ಬಹುಶಃ ಇವತ್ತು ಜೆ ಡಿ ಎಸ್ನ ಶಾಸಕರಿಗೆ ಕಾಡಬಹುದಾದಂಥ ಅತಿ ದೊಡ್ಡ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಮ್ಮ ಮತದ ಅವಶ್ಯಕತೆ ಏನಿದೆ ಅಂತೇಳಿ. ಕಾರಣ ಏನು ಅಂತ ಹೇಳಿದ್ರೆ, ರಾಜ್ಯಸಭಾ ಚುನಾವಣೆಯಲ್ಲಿ ಎರಡು ಸಾವಿರದ ಹದಿನಾರು, ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತ ಎರಡು ಒಟ್ಟು ಮೂರು ರಾಜ್ಯಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ನ ಶಾಸಕರ ಮತಗಳು ವೇಸ್ಟ್ ಆಗಿವೆ. ವೇಸ್ಟ್ ಆಗಿವೆ in the sense, J D ಎಸ್ನ ಶಾಸಕರು ಮತಗಳನ್ನು ಹಾಕಿದ್ದರೂ ಕೂಡ ಅವರು ಯಾವ ಅಭ್ಯರ್ಥಿಗೆ ಮತವನ್ನು ಹಾಕಿದ್ರು ರಾಜ್ಯಸಭಾ ಚುನಾವಣೆಯಲ್ಲಿ ಆ ಅಭ್ಯರ್ಥಿಗಳು ಗೆದ್ದಿಲ್ಲ. ಈಗ ನಾಲ್ಕನೆಯ ಬಾರಿ ಇವತ್ತು ನಡೆದಂತಹ ಮತದಾನ ಮತ್ತು ಇವತ್ತು ಪ್ರಕಟವಾದಂತಹ ಫಲಿತಾಂಶದ ಪ್ರಕಾರ ಜೆ ಡಿ ಎಸ್ನ ಹತ್ತೊಂಬತ್ತು ಶಾಸಕರ ಮತಗಳು ವೇಸ್ಟ್ ಆಗಿವೆ. ಕಾರಣ ಕುಪೇಂದ್ರ ರೆಡ್ಡಿ ಅವರು ಗೆದ್ದಿಲ್ಲ. ಎರಡು ಸಾವಿರದ ಹದಿನಾರರಲ್ಲೂ ಕೂಡ ಬಿ ಎಂ ಫಾರೂಕ್, ಎರಡು ಸಾವಿರದ ಹದಿನೆಂಟರಲ್ಲಿ ಬಿ ಎಂ ಫಾರೂಕ್, ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಕುಪೇಂದ್ರ ರೆಡ್ಡಿ. ಆಗ್ಲೂ ಕೂಡ ಕುಪೇಂದ್ರ ರೆಡ್ಡಿ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಕುಪೇಂದ್ರ ರೆಡ್ಡಿ ಅವರಿಗೆ ಮೂವತ್ತು ಜೆ ಡಿ ಎಸ್ನ ಶಾಸಕರು ಮತವನ್ನು ಹಾಕಿದ್ರು. ಆದರೂ ಕುಪೇಂದ್ರ ರೆಡ್ಡಿ ಅವರು ಗೆಲ್ಲಿಲ್ಲ. ಕುಪೇಂದ್ರ ರೆಡ್ಡಿ ಅವರಿಗೆ ಸತತ ಎರಡನೆಯ ರಾಜ್ಯಸಭೆಯ ಸೋಲಿದು. ಕಳೆದ ರಾಜ್ಯಸಭಾ ಚುನಾವಣೆಯಲ್ಲೂ ಕೂಡ ಕುಪೇಂದ್ರ ರೆಡ್ಡಿ ಅವರನ್ನ ಜೆಡಿಎಸ್ ಕಣಕ್ಕಿಳಿಸಿತ್ತು. ಆದ್ರೆ ಕುಪೇಂದ್ರ ರೆಡ್ಡಿ ಅವರು ಜೆಡಿಎಸ್ ಶಾಸಕರ ಬೆಂಬಲದಿಂದ ವಿನ್ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇವತ್ತು ಕುಪೇಂದ್ರ ರೆಡ್ಡಿ ಅವರಿಗೆ ಸಿಕ್ಕಿದ್ದು ಮೂವತ್ತ ಐದು ಶಾಸಕರ ಮತಗಳು ಮಾತ್ರ. ಗೆಲ್ಲಲಿಕ್ಕೆ ಬೇಕಾಗಿದ್ದಂಥದ್ದು ನಲವತ್ತ ಐದು ಶಾಸಕರ ಬೆಂಬಲ. ಆದ್ರೆ ಕುಪೇಂದ್ರ ರೆಡ್ಡಿ ಅವರಿಗೆ ಸಿಕ್ಕಿದ್ದು ಕೇವಲ ಮೂವತ್ತ ಐದು ಶಾಸಕರ ಮತಗಳು ಮಾತ್ರ. ಈ ಮುಖಾಂತರ ಜೆಡಿಎಸ್ನ ಶಾಸಕರ ಮತಗಳು ರಾಜ್ಯಸಭಾ ಚುನಾವಣೆಯಲ್ಲಿ ಸತತ ಸತತ ನಾಲ್ಕನೆಯ ಬಾರಿಗೆ ವೇಸ್ಟ್ ಆಗಿವೆ. ಸತತ ನಾಲ್ಕನೆಯ ಬಾರಿಗೆ ವೇಸ್ಟ್ ಆಗಿವೆ. ಎರಡು ಸಾವಿರದ ಹದಿ ಹದಿನಾರರಲ್ಲಿ ಬಿ ಎಂ ಫಾರೂಕ್ ಅವರು ಎಂಟು ಮಂದಿ ಜೆಡಿಎಸ್ನ ಶಾಸಕರ ಅಡ್ಡ ಮತದಾನದಿಂದ ಸೋಲನ್ನ ಅನುಭವಿಸಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಬಿ ಎಂ ಫಾರೂಕ್ ಕೇವಲ ಇಬ್ಬರು ಜೆಡಿಎಸ್ನ ಶಾಸಕರ ಮತಗಳನ್ನು ಪಡೆದ್ರು. ಅದಾದ ಬಳಿಕ ಜೆಡಿಎಸ್ ಆ ಮತದಾನವನ್ನೇ ಬಹಿಷ್ಕಾರ ಮಾಡ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಜೆಡಿಎಸ್ನ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಕಂಟೆಸ್ಟ್ ಮಾಡಿದ್ರು. ಮೂವತ್ತು ಶಾಸಕರ ಮತಗಳನ್ನು ಪಡೆದ್ರು, ಆಗ್ಲೂ ಗೆಲ್ಲಿಲ್ಲ. ಈಗ ಜೆಡಿಎಸ್ ಮತ್ತೆ ಬಿಜೆಪಿಯ ಹೆಚ್ಚುವರಿ ಮತಗಳನ್ನು ಪಡೆದ್ರು ಕೂಡ ಕುಪೇಂದ್ರ ರೆಡ್ಡಿ ಅವರು ಗೆಲ್ಲಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಸೊ ಜೆಡಿಎಸ್ನ ಶಾಸಕರು ಕೇಳಿಕೊಳ್ಳಬೇಕಾದಂತ ಏಕೈಕ ಪ್ರಶ್ನೆ ಏನು ಅಂತ ಹೇಳಿದ್ರೆ, as a M L A as A M L A voters ಆಗಿ ರಾಜ್ಯಸಭಾ ಚುನಾವಣೆಯಲ್ಲಿ ಅವರ ಮತಗಳ ಅನಿವಾರ್ಯತೆ, ಅವಶ್ಯಕತೆ ಏನಿದೆ ಅಂತೇಳಿ. ಇದೊಂದು ರೀತಿಯ ದೊಡ್ಡ ಮಟ್ಟದ ಹೀನಾಯ ಸೋಲಿದು. ಇದು ದೊಡ್ಡ ಮುಖಭಂಗ kumaraswamy ಅವರಿಗೆ. ಬಹುಶಃ kumaraswamy ಅವರು ತಮ್ಮ ರಾಜಕೀಯ ಜೀವನದಲ್ಲಿ ಪರೋಕ್ಷ ಚುನಾವಣೆಯಲ್ಲಿ siddaramaiah ವಿರುದ್ಧ ಸತತ ನಾಲ್ಕನೆಯ ಬಾರಿಗೆ ಮುಖಭಂಗವನ್ನು ಅನುಭವಿಸ್ತಾ ಇದ್ದಾರೆ. siddaramaiah ವಿರುದ್ಧ ಅವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ kumaraswamy ಅವರ ಪಕ್ಷಕ್ಕೆ ರಾಜ್ಯಸಭಾ ಚುನಾವಣೆಯಲ್ಲಿ ಆದಂತಹ ಮೂರನೆಯ ಅತಿ ದೊಡ್ಡ ಮುಖಭಂಗ. ಎರಡ್ ಸಾವಿರದ ಹದಿನಾರು ಮತ್ತು ಎರಡ್ ಸಾವಿರದ ಹದಿನೆಂಟರ ರಾಜ್ಯಸಭಾ ಚುನಾವಣೆಯಲ್ಲಿ ಯಾವಾಗ ಜೆಡಿಎಸ್ ಸೋಲನ್ನು ಅನುಭವಿಸ್ತು, ಆಗ siddaramaiah ಮುಖ್ಯಮಂತ್ರಿ ಆಗಿದ್ರು, kumaraswamy ಅವರು ಜೆಡಿಎಸ್ನ ಶಾಸಕಾಂಗದ ಪಕ್ಷದ ನಾಯಕರಾಗಿದ್ದರು. ಈಗ ಮತ್ತೆ siddaramaiah ಅವರು ಮುಖ್ಯಮಂತ್ರಿ ಆಗಿದ್ದಾರೆ, kumaraswamy ಅವರ ಪಕ್ಷಕ್ಕೆ ಮತ್ತೆ ರಾಜ್ಯಸಭಾ ಚುನಾವಣೆಯಲ್ಲಿ ಸೋಲಾಗಿದೆ. ಡೆಸಿಮೇಟ್ ಆಗತ್ತೆ ಪಾರ್ಟಿ ಹಿಂಗಾದ್ರೆ. ಗ್ರೌಂಡ್ ಅಲ್ಲಿ ನೆರೇಟಿವ್ ಸೆಟ್ ಬೇರೆ ಆಗತ್ತೆ. ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿಯಿಂದ ಏನು ಸಾಧ್ಯ ಆಗ್ಲಿಲ್ಲ ಅಂತ.